Welcome our education channel We Learn Together. ಈ ಒಂದು ವಿಡಿಯೋದಲ್ಲಿ ನಾವು ಕಾರ್ಕೋಟ ಮತ್ತು ಅಹೋಮ್ ರಾಜಮನೆತನ 9ನೇ ತರಗತಿಯ ಪರಿಷ್ಕೃತ ಪುಸ್ತಕ ಆಧಾರಿತ ಆಗಿದೆ. ಅಂದರೆ 2 ವರ್ಷಗಳ ಹಿಂದೆ ಸರಿಸುಮಾರು ಈಗ ಒಂದು TET ಇದು ಮುಗಿದಿರಬಹುದು, ಇದು ಎರಡನೇ TET ಈ ಪರಿಷ್ಕೃತ ಪಠ್ಯ ಪುಸ್ತಕದ ಆಧಾರಿತ ಆಗಿರುವಂಥದ್ದು. ಅದರಲ್ಲಿ ನಾವು ಕಾರ್ಕೋಟ ಮತ್ತು ಅಹೋಮ್ ಹೇಳುವಂಥ ಎರಡು ಹೊಸದಾದ ರಾಜಮನೆತನಗಳ ಬಗ್ಗೆ ನೋಡ್ತಾ ಹೋಗ್ತೇವೆ. ಇವೆರಡೂ ಸಹ ಭಾರತದಲ್ಲಿ ಆಳ್ವಿಕೆಯನ್ನು ನಡೆಸಿದಂತಹ ಅತ್ಯಂತ ಪ್ರಮುಖ ರಾಜಮನೆತನಗಳು. ಇದರ ಮೇಲಿನ ಪ್ರಶ್ನೆಗಳು, ಕ್ವಶನ್ಗಳನ್ನು ಬಹಳಷ್ಟು ಹೋದ ಸಲದ TETಯಲ್ಲೂ ಸಹ ಕೇಳಿದ್ದಾರೆ. ಹಾಗಾಗಿ ಈ ಪರಿಷ್ಕೃತ ಪುಸ್ತಕದ ಏನಿದೆ ಆ ಕಾರಣಕ್ಕಾಗಿ ಹೊಸ ಸಿಲೆಬಸ್ ಇರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂತಹ ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಕಾರ್ಕೋಟ ಮತ್ತು ಅಹೋಮ್ ರಾಜಮನೆತನ, ಅಸ್ಸಾಂನ ಭಾಗದಲ್ಲಿ ಆಳ್ವಿಕೆಯನ್ನು ಮಾಡಿದಂತಹ ಅಹೋಮ್ ಮನೆತನ ಹಾಗೆ ಕಾರ್ಕೋಟ ರಜಪೂತರ ಒಂದು ಕಾಲದಲ್ಲೇ ಉತ್ತರ ಭಾರತದ ಕಾಶ್ಮೀರದ ಭಾಗದಲ್ಲಿ ಆಳ್ವಿಕೆಯನ್ನು ಮಾಡಿದಂಥವರು ಈ ಕಾರ್ಕೋಟ ರಾಜಮನೆತನದವರು. ಇವೆರಡರ ಕುರಿತಾಗಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಅಥವಾ ನೋಟ್ಸ್ಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಅಥವಾ ನಮ್ಮ ಚಾನಲ್ಗೆ ನ್ಯೂ ಯೂಸರ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತುವ ಮೂಲಕ ನೋಟಿಫೈ ಆಗಿರಿ. ನಿನ್ನೆಯ ಒಂದು ವಿಡಿಯೋದಲ್ಲಿ ಒಂದು ಪ್ರಶ್ನೆಯನ್ನು ಕೇಳಾಗಿತ್ತು. ಹಿಂದಿನ ಪ್ರಶ್ನೆ, ದಕ್ಷಿಣ ಭಾರತದಲ್ಲಿನ ಮೊದಲ ಐತಿಹಾಸಿಕ ರಾಜವಂಶ. ದಕ್ಷಿಣ ಭಾರತದ ಮೊದಲ ಐತಿಹಾಸಿಕ ರಾಜವಂಶ ಅಂತ ಯಾವುದನ್ನು ಕರೀತಾರೆ? ಆಪ್ಷನ್ಗಳು ಕದಂಬರು, ಶಾತವಾಹನರು, ರಾಷ್ಟ್ರಕೂಟರು ಹಾಗೆ ಗಂಗರು ಅಂತ ನೀಡಾಗಿತ್ತು. ನಿಮ್ಮಿಂದ ಬಹಳಷ್ಟು ಕಾಮೆಂಟ್ಗಳು ಬಂದಿದ್ದಾವೆ. ಆಪ್ಷನ್ ಬಿ ಅಂತ ಸರಿಯಾದ ಉತ್ತರ ಆಪ್ಷನ್ ಬಿ ಶಾತವಾಹನರು. ದಕ್ಷಿಣ ಭಾರತದ ಮೊದಲ ಐತಿಹಾಸಿಕ ರಾಜವಂಶ ಅಂದರೆ ಅದು ಶಾತವಾಹನರು, ದಖನ್ನಲ್ಲಿ ಪ್ರಾರಂಭಗೊಂಡಂತಹ ಒಂದು ರಾಜವಂಶ. ಕದಂಬರು ಇದು ಕರ್ನಾಟಕದ ಮೊದಲ ರಾಜವಂಶ ಅಂತ ಕರಿತೇವೆ, ಕನ್ನಡದ ರಾಜವಂಶ ಅಂತ ಕರೆಯುವಂಥದ್ದು. ಇವು ನಾಲ್ಕೂ ಸಹ ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳಾಗಿದ್ದಾವೆ. ಸೊ ಫಸ್ಟ್ ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯವನ್ನು ನೋಡ್ತಾ ಹೋಗೋಣ. 625, ಸಾಮಾನ್ಯ ಶಕ 625ರಿಂದ 855ರವರೆಗೆ ಈ ಒಂದು ಪ್ರದೇಶದಲ್ಲಿ ಇವರು ಆಳ್ವಿಕೆಯನ್ನು ಮಾಡ್ತಾರೆ. ಕಾರ್ಕೋಟ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ ಮತ್ತು ಸ್ಥಾಪಕ. ಸಾಮಾನ್ಯ ಶಕ 625ರಲ್ಲಿ ಈ ಒಂದು ಕಾರ್ಕೋಟ ಸಾಮ್ರಾಜ್ಯ ಸ್ಥಾಪನೆಯಾಗುತ್ತೆ. ರಾಜ ದುರ್ಲಭವರ್ಧನನಿಂದ ಇದು ಸ್ಥಾಪನೆ ಆಗುತ್ತೆ. ಹೇಗೆ ದುರ್ಲಭವರ್ಧನಿಂದ ಸ್ಥಾಪನೆ ಆಯಿತು ಅಂದರೆ, ಇಲ್ಲಿ ಗೋನಂದ ಹೇಳುವಂತಹ ಒಂದು ವಂಶ, ಆ ಗೋನಂದ ವಂಶದ ಬಾಲಾದಿತ್ಯ ಹೇಳುವಂಥ ರಾಜ ಇರ್ತಾನೆ. ಬಾಲಾದಿತ್ಯ ಈತನಿಗೆ ಗಂಡು ಮಕ್ಕಳ ಪುತ್ರ ಸಂತಾನ ಇರೋದಿಲ್ಲ. ಹಾಗಾಗಿ ಇರುವ ಒಂದು ಮಗಳಿಗೆ ಮದುವೆಯನ್ನು ಮಾಡಿಸಿ ಅಳಿಯನನ್ನು ಉತ್ತರಾಧಿಕಾರಿಯಾಗಿ ಕುಳ್ಳಿಸ್ಲಿಕ್ಕೆ ನಿರ್ಧಾರ ಮಾಡ್ತಾನೆ. ಈ ಮಗಳ ಆಯ್ಕೆಯಂತೆ ರಾಜ ದುರ್ಲಭವರ್ಧನನ್ನ ಆಕೆ ಮದುವೆ ಆಗ್ತಾಳೆ.
ಆಕೆ ಮದುವೆ ಆದ ನಂತರ ದುರ್ಲಭವರ್ಧನ ತನ್ನ ವಂಶದ ಆಡಳಿತವನ್ನು ಪ್ರಾರಂಭ ಮಾಡ್ತಾನೆ. ಅದನ್ನು ಕಾರ್ಕೋಟ ಸಾಮ್ರಾಜ್ಯ ಅಂತ ಪ್ರಚಲಿತಕ್ಕೆ ಬರುತ್ತೆ. ಇಲ್ಲಿ ದುರ್ಲಭವರ್ಧನ ಮದುವೆಯಾದ ಅನಂಘಲೇಖೆ ಯಾವ ವಂಶಕ್ಕೆ ಸೇರಿದವಳು? ಇದು ಗೋನಂದ ವಂಶ. ಗೋನಂದ ವಂಶದ ಬಾಲಾದಿತ್ಯನ ಮಗಳಾಗಿರ್ತಾಳೆ ಈ ಅನಂಗಲೇಖ. ಈಕೆ ರಾಜ ದುರ್ಲಭವರ್ಧನ ಮದುವೆ ಆಗ್ತಾನೆ. ಕಾಲಾನಂತರ ದುರ್ಲಭವರ್ಧನಿಂದ ಈ ಕಾರ್ಕೋಟ ವಂಶ ಪ್ರಸಿದ್ಧಿಯನ್ನ ಪಡೆದುಕೊಳ್ಳುತ್ತೆ. ನೆಕ್ಸ್ಟ್, ರಾಜತರಂಗಿಣಿ ಗ್ರಂಥದ ಕರ್ತೃ ಕಲ್ಹಣ ಯಾರ ಆಸ್ಥಾನದಲ್ಲಿ ಕವಿಯಾಗಿದ್ದ? ಇಲ್ಲಿ ರಾಜತರಂಗಿಣಿ ಹೇಳುವಂಥ ಕೃತಿಯನ್ನ ರಚನೆ ಮಾಡಿದ್ದು ಕಲ್ಹಣ. ಈತ ಯಾವ ಒಂದು ಆಸ್ಥಾನದಲ್ಲಿ ಕವಿಯಾಗಿದ್ದ ಅನ್ನೋದು ನೋಡಿದ್ರೆ ಕಾರ್ಕೋಟ ವಂಶದ ಲಲಿತಾದಿತ್ಯ ಮುಕ್ತಾಪೀಡನ ಆಸ್ಥಾನದಲ್ಲಿ ಆತ ಒಬ್ಬ ಕವಿಯಾಗಿದ್ದ. ನೆಕ್ಸ್ಟ್, ಲಲಿತಾದಿತ್ಯ ಸ್ನೇಹ ಸಂಪಾದಿಸಿದ ಚೀನಾದ ರಾಜಮನೆತನ. ಚೀನಾದ ಟಾಂಗ್ ರಾಜಮನೆತನದ ಜೊತೆಗೆ ಈ ಲಲಿತಾದಿತ್ಯ ಮುಕ್ತಾಪೀಡ ತನ್ನ ಸ್ನೇಹವನ್ನ ಸಂಪಾದನೆಯನ್ನ ಮಾಡಿದ್ದ. ಈತನ ಒಂದು ಸಾಧನೆಗಳನ್ನ, ಈತನ ಏನೆಲ್ಲ ಸಾಧನೆಗಳನ್ನ ಮಾಡ್ದ ಅನ್ನೋದನ್ನ ನಾವು ಶಾರ್ಟ್ ಆಗಿ ನೋಡ್ತಾ ಹೋದ್ರೆ, ದಕ್ಷಿಣ ಭಾರತದಲ್ಲಿ ರಾಷ್ಟ್ರಕೂಟರ ಜೊತೆಗೆ ಸ್ನೇಹವನ್ನ ಹೊಂದಿದ್ದ, ಚೀನಾದ ಟಾಂಗ್ ಮನೆತನದ ಜೊತೆಗೆ ಸ್ನೇಹವನ್ನ ಸಂಪಾದನೆಯನ್ನ ಮಾಡಿದ್ದ, ಹಾಗೆ ಪೂರ್ವದ ಬಂಗಾಳದವರೆಗೆ ತನ್ನ ಆಡಳಿತವನ್ನ ವ್ಯಾಪಿಸಿದ್ದ, ಹಾಗೆ ಈಗಿನ ಇರಾನ್ನ ಭೂಮಿಯಲ್ಲಿ ತನ್ನ ವಿಜಯ ಧ್ವಜವನ್ನ ಈತ ನೆಟ್ಟಿದ್ದ. ಅಂದ್ರೆ ಅಲ್ಲಿಯವರೆಗೂ ತನ್ನ ಸಾಮ್ರಾಜ್ಯ ವಿಸ್ತರಣೆಯನ್ನ ಮಾಡ್ತಾ ಹೋಗಿದ್ದ ಆತ ಲಲಿತಾದಿತ್ಯ ಮುಕ್ತಾಪೀಡ. ನೆಕ್ಸ್ಟ್ ಐದನೇ ಪ್ರಶ್ನೆ, ದೇಶದಲ್ಲಿ ಅತ್ಯಂತ ಭವ್ಯವಾದ ಮಾರ್ತಾಂಡ ಸೂರ್ಯ ದೇವಾಲಯವನ್ನು ನಿರ್ಮಿಸಿದ ಕಾರ್ಕೋಟ ಅರಸ ಲಲಿತಾದಿತ್ಯ ಮುಕ್ತಾಪೀಡ. ಮಾರ್ತಾಂಡ ಸೂರ್ಯ ದೇವಾಲಯವನ್ನ ನಿರ್ಮಾಣವನ್ನ ಮಾಡಿದಂಥವನು. ನೆಕ್ಸ್ಟ್ ಆರನೇ ಪ್ರಶ್ನೆ, ಶೈವ ಸೂತ್ರವನ್ನು ರಚಿಸಿದವರು. ಶೈವ ಸೂತ್ರವನ್ನು ರಚನೆ ಮಾಡಿದಂಥವರು ವಸುಗುಪ್ತ. ನೆಕ್ಸ್ಟ್, ಕಾರ್ಕೋಟ ವಂಶದ ಚಿನ್ನದ ಯುಗ ಎಂದು ಯಾರ ಆಳ್ವಿಕೆಯ ಕಾಲವನ್ನ ಕರೆಯಲಾಗುತ್ತೆ? ಲಲಿತಾದಿತ್ಯ ಮುಕ್ತಾಪೀಡನ ಕಾಲವನ್ನ ಕಾರ್ಕೋಟ ಒಂದು ವಂಶದ ಅವರ ಒಂದು ಕಾಲದಲ್ಲಿ ಚಿನ್ನದ ಯುಗ ಅಂತ ಹೇಳಿ ಕರೆಯಲಾಗುತ್ತೆ. ನೆಕ್ಸ್ಟ್, ಈಗ ಅಹೋಮ ರಾಜ ವಂಶ ಅಂದ್ರೆ ಅಸ್ಸಾಮಿನ ಭಾಗದಲ್ಲಿ ಇವರು ಆಳ್ವಿಕೆಯನ್ನ ಮಾಡಿದಂಥವರು. ಸಾಮಾನ್ಯ ಶಕ 1228ರಿಂದ 1826ರವರೆಗೆ ಈ ಒಂದು ಅಹೋಮ್ ರಾಜವಂಶಸ್ಥರು, ಅಹೋಮ್ ರಾಜಮನೆತನದ ರಾಜರು ಈ ಭಾಗವನ್ನ ಆಳ್ವಿಕೆಯನ್ನ ಮಾಡಿರ್ತಾರೆ. ಅಹೋಮ್ ರಾಜಮನೆತನದ ಮೂಲ. ಅಹೋಮ್ ರಾಜಮನೆತನದವರು ಈಗಿನ ಮಯನ್ಮಾರ್ ಮತ್ತು ಥೈಲ್ಯಾಂಡ್ನ ದೇಶಗಳಿಂದ ಸಾಮಾನ್ಯ ಶಕ 13ನೇ ಶತಮಾನದ ಭಾಗದಲ್ಲಿ ಭಾರತಕ್ಕೆ ಬಂದು ನೆಲೆಸ್ತಾರೆ. ಭಾರತದ ಅಸ್ಸಾಂನ ಭಾಗಕ್ಕೆ ಬಂದು ಇವರು ನೆಲೆಸ್ತಾರೆ. ಈ ಭಾಗಕ್ಕೆ ಅವರು ಬಂದು ನೆಲೆಸಿದ ಕಾರಣಕ್ಕೆ ಅಲ್ಲಿ ಅಸ್ಸಾಂ ಹೇಳುವಂತಹ ಹೆಸರು ಬರಲಿಕ್ಕೆ ಕಾರಣ ಆಯಿತು.
ಈ ಅಹೋಮ್ ಮನೆತನದವರು ಹೊರಗಿನಿಂದ ಭಾರತಕ್ಕೆ ಬಂದವರಾದರೂ ಸಹ ಬಹಳ ಬೇಗ ಭಾರತದ ಸಂಸ್ಕೃತಿಯನ್ನು ಇವರು ತಮ್ಮದಾಗಿಸಿಕೊಳ್ತಾರೆ. 1228ರಲ್ಲಿ ಈ ಅಹೋಮ್ ಒಂದು ರಾಜಮನೆತನ ಅಥವಾ ಇದು ಸ್ಥಾಪನೆ ಆಗತ್ತೆ. ಈ ಅಹೋಮ್ ರಾಜಮನೆತನದವರು ಭಾರತದ ಯಾವ ಭಾಗಕ್ಕೆ ಬಂದು ನೆಲೆಸ್ತಾರೆ? ಅಸ್ಸಾಂನ ಭಾಗಕ್ಕೆ ಬಂದು ನೆಲೆಸ್ತಾರೆ. ಅಹೋಮ್ ರಾಜಮನೆತನದ ಸ್ಥಾಪಕ ಮತ್ತು ರಾಜಧಾನಿ 1228ರಲ್ಲಿ ಈ ಅಹೋಮ್ ರಾಜಮನೆತನ ಸ್ಥಾಪನೆಯಾಗುತ್ತೆ. ಸುಕಪ ಇದರ ಸ್ಥಾಪಕ. ಚೆರಾಯ್ ಡಾಯ್ ಹೇಳುವಂಥದ್ದು ಆತ ತನ್ನ ರಾಜಧಾನಿಯನ್ನಾಗಿ ಅಥವಾ ಮೊದಲ ರಾಜಧಾನಿಯಾಗುತ್ತೆ. ನೆಕ್ಸ್ಟ್, ಚಕ್ರಧ್ವಜ ಸಿಂಹನ ಸಮರ್ಥ ಸೇನಾನಿ. ಚಕ್ರಧ್ವಜ ಸಿಂಹನ ಸಮರ್ಥ ಸೇನಾನಿ ಲಚಿತ್. ಅಹೋಮ್ ರಾಜ್ಯದ ಮುಖ್ಯ ಸೇನಾಪತಿ ಹುದ್ದೆಯ ಹೆಸರು ಬೋರ್ಫುಕನ್ ಅಂತ ಕರಿತಾ ಇದ್ರು. ಮುಖ್ಯ ಸೇನಾಪತಿ ಹುದ್ದೆಗೆ ಇರುವಂತಹ ಹೆಸರು ಬೋರ್ಫುಕನ್ ಅಂತ ಆಗಿತ್ತು. ಈ ಲಚಿತ್ ಹೇಳುವಂಥವನು ಪ್ರಮುಖ ಬೋರ್ಫುಕನ್ ಆಗಿದ್ದ. ನೆಕ್ಸ್ಟ್, ಸರಾಯ್ಘಾಟ್ ಸಂಗ್ರಾಮ ಯಾರ ಯಾರ ನಡುವೆ ನಡೆಯಿತು ಮತ್ತು ನಡೆದಂತಹ ವರ್ಷ? ಅಹೋಮರ ಉದಯಾದಿತ್ಯ ಸಿಂಹ ಮತ್ತು ಮೊಘಲರ ನಡುವೆ ನಡೆಯಿತು ಈ ಸರಾಯ್ಘಾಟ್ ಹೇಳುವಂತಹ ಒಂದು ಕದನ. ಇದು 1671ರಲ್ಲಿ ನಡೆಯುತ್ತೆ ಸರಾಯ್ಘಾಟ್ ಒಂದು ಕದನ. 1670ರಲ್ಲಿ ಚಕ್ರಧ್ವಜ ಸಿಂಗನು ಮರಣವನ್ನು ಹೊಂದ್ತಾನೆ. ಅವನ ನಂತರ ಆತನ ಉದಯಾದಿತ್ಯ ಸಿಂಗ ಈ ಒಂದು ಅಹೋಮ ರಾಜವಂಶದ ಉತ್ತರಾಧಿಕಾರತ್ವವನ್ನ ವಹಿಸ್ಕೊಳ್ತಾನೆ. ಈಗ ಆಲ್ರೆಡಿ ಬಹಳಷ್ಟು ಯುದ್ಧದಲ್ಲಿ ಸೋತಂತಹ ಮೊಘಲರು ತಮ್ಮ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ 1761ರಲ್ಲಿ ಸರಾಯ್ಘಾಟ್ ಸಂಗ್ರಾಮವನ್ನ ಮಾಡ್ತಾರೆ. ಈ ಒಂದು ಸಂಗ್ರಾಮ ಇವರಿಬ್ಬರ ನಡುವೆ ನಡೆಯುತ್ತೆ. ನೆಕ್ಸ್ಟ್, ಸರಾಯ್ಘಾಟ್ ಸಂಗ್ರಾಮದಲ್ಲಿ ಮೊಘಲರ ನೌಕಾಸೇನೆಯ ಮುಖ್ಯಸ್ಥನಾಗಿದ್ದಂಥವನು ಮುನ್ನವರ್ ಖಾನ್ ಹೇಳುವಂಥವನು ಮೊಘಲರ ನೌಕಾಸೇನೆಯ ಮುಖ್ಯಸ್ಥನಾಗಿ ಇದ್ದಿರ್ತಾನೆ. ನೆಕ್ಸ್ಟ್, ಇಟಕುಲಿ ಕಾಳಗ ನಡೆದ ವರ್ಷ ಮತ್ತು ಯಾರ ಯಾರ ನಡುವೆ ನಡೆಯಿತು? 1682ರಲ್ಲಿ ನಡೆಯುತ್ತೆ ಈ ಇಟಕುಲಿ ಕಾಳಗ. ಇದು ಸಹ ಅಹೋಮರ ಗಂಗಾಧರ್ ಸಿಂಹ ಮತ್ತು ಮೊಘಲರ ಮುನ್ಸೂರ್ ಖಾನ್ ನಡುವೆ ನೇತೃತ್ವದ ಸೇನೆಯ ನಡುವೆ ನಡೆಯುತ್ತೆ. ಉದಯಾದಿತ್ಯ ಸಿಂಹನ ನಂತರ ಗದಾಧರ ಸಿಂಹ ಬರ್ತಾನೆ. ಈ ಗದಾಧರ ಸಿಂಹ ಮತ್ತು ಮುನ್ಸೂರ್ ಖಾನ್ನ ನಡುವೆ ಈ ಒಂದು ಇಟಕುಲಿ ಕಾಳಗ ನಡೆಯುತ್ತೆ. ನೆಕ್ಸ್ಟ್, ಅಹೋಮರು ಮತ್ತು ಮೊಘಲರ ನಡುವೆ ನಡೆದ ಕೊನೆಯ ಯುದ್ಧ ಅದು ಇಟಕುಲಿ ಕಾಳಗ. ಇವರಿಬ್ಬರ ನಡುವೆ ನಡೆದಂತಹ ಕೊನೆಯ ಯುದ್ಧ ಆಗುತ್ತೆ. ಈ ಒಂದು ಕೊನೆಯ ಯುದ್ಧದ ನಂತರ ಸುಮಾರು 598 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದಂತಹ, ದೀರ್ಘ ಆಳ್ವಿಕೆಯನ್ನು ನಡೆಸಿದಂತಹ ಅಹೋಮ ರಾಜಮನೆತನ 1826ರಲ್ಲಿ ಕೊನೆಗೊಳ್ಳುತ್ತೆ.
ಇವಿಷ್ಟು ಅಹೋಮ ರಾಜಮನೆತನಕ್ಕೆ ಸಂಬಂಧಪಟ್ಟಿದ್ದು. ಕಾರ್ಕೋಟ ಮತ್ತು ಅಹೋಮ ರಾಜಮನೆತನಕ್ಕೆ ಸಂಬಂಧಪಟ್ಟಂತಹ ಇಂಪಾರ್ಟೆಂಟ್ ಇರುವಂತಹ ಒಂದು ಲೈನರ್ನಲ್ಲಿ ಒಂದು ಲೈನರ್ ಇಂತಹ ಪ್ರಶ್ನೆಗಳನ್ನ ಕೇಳುವಂತಹ ಚಾನ್ಸಸ್ ಹೆಚ್ಚಿರುವಂತಹ ಪ್ರಶ್ನೆಗಳನ್ನ ನಾವು ಈ ವಿಡಿಯೋದಲ್ಲಿ ನೋಡಿದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿಯಾದಂತಹ ಬೇರೆ ಲೆಸನ್ಗಳು ಅಥವಾ ಮಾಡೆಲ್ ಪೇಪರ್ಗಳನ್ನು ನಾವು ನೋಡ್ತಾ ಹೋಗೋಣ. ಇವತ್ತಿನ ಪ್ರಶ್ನೆ ಏನಿದೆ ಅಂದರೆ, ಭೌಗೋಳಿಕ ಅನ್ವೇಷಣೆಯ ಮೂಲಕ ಬ್ರೆಜಿಲ್ ಅನ್ನು ಮೊದಲು ತಲುಪಿದಂಥವನು ಯಾರು? Cabral, James Cook, Magellan, Henry. ಪ್ರಶ್ನೆ, ಭೌಗೋಳಿಕ ಅನ್ವೇಷಣೆಯ ಮೂಲಕ ಬ್ರೆಜಿಲ್ ಅನ್ನು ಮೊದಲು ತಲುಪಿದವರು ಯಾರು? ಅದಕ್ಕೆ ಉತ್ತರವನ್ನು ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರವನ್ನು ಹೇಳಿ ಮುಂದಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. Thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೋ ಅಥವಾ ನ್ಯೂ ಯೂಸರ್ ಇದ್ದರೂ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.